ನಮಸ್ಕಾರ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ವೀಕ್ಷಕರೇ, ತಮ್ಮ KLJG ವಾಹಿನಿಗೆ ಸ್ವಾಗತ ಸುಸ್ವಾಗತ.
ನಾವು ಅಲ್ಲಿ ಅದಕ್ಕೆ ಸೆಟ್ ಮಾಡಿ ಸೆಟ್ ಮಾಡಿ ನಾವು ಎಲ್ಲಿನ ಒಯ್ದ ಬಂದ್ರೆ ತರಕಾರಿ ತಂದಿದ್ದೀನಿ.
ಸೂರ್ಯ ದೇವರು ನಮ್ಮ ಕಣ್ಣಿಗೆ ಕಾಣುವ ಮೊದಲ ದೇವರು.
बोले आता ಆಯ್ತು ಎಲ್ಲ ಮತ್ತೆ ತೋಟ क्या करता
ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸೂರ್ಯೋಪಾಸನೆಗೆ ವಿಶಿಷ್ಟವಾದ ಸ್ಥಾನವಿದೆ. ಸೂರ್ಯದೇವರು ಇಡೀ ಜಗತ್ತನ್ನೇ ಮುನ್ನಡೆಸುವವರು. ಮಾನವನ ಸಹಿತ ಸಕಲ ಜೀವರಾಶಿ ಜೀವಿಸಲು ಸೂರ್ಯದೇವರೇ ಆಧಾರ ಸ್ತಂಭ.
10-15 आता
ಸೂರ್ಯನಿಂದ ಹೊರಸೂಸಲ್ಪಡುವ ಕಿರಣಗಳಿಗೆ ಔಷಧಿಯ ಗುಣಗಳಿವೆ. ಸೂರ್ಯನ ಕಿರಣಗಳು ಎಲ್ಲ ಸಕಲ ಜೀವರಾಶಿಗಳಿಗೆ ಶಕ್ತಿಯಾಗಿದೆ. ಇಂತಹ ಮಹಾಶಕ್ತಿ ಸ್ವರೂಪರಾದ ಸೂರ್ಯನಾರಾಯಣನ ಚಲನೆಯ ಹಬ್ಬವೇ ಮಕರ ಸಂಕ್ರಾಂತಿ.
बोले क्या
ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸೂರ್ಯದೇವರು ಪ್ರವೇಶ ಮಾಡುವ ಅಥವಾ ಹೆಜ್ಜೆ ಇಡುವ ಸಮಯಕ್ಕೆ ಮಕರ ಸಂಕ್ರಾಂತಿ ಎನ್ನುತ್ತೇವೆ. ಸಂಸ್ಕೃತದಲ್ಲಿ ಕ್ರಮಣ ಎಂದರೆ ಹೆಜ್ಜೆ ಇಡುವಿಕೆ ಎಂದರ್ಥ. ಈ ಸಂಕ್ರಮಣ ಕಾಲವನ್ನು ಪರಮ ಪವಿತ್ರ ಕಾಲ ಎಂದು ಪೂಜಿಸುತ್ತೇವೆ. ಮಹಾಭಾರತದ ವಿಷಯಕ್ಕೆ ಬರೋದಾದರೆ, ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಬಾಣಗಳಿಂದ ಘಾಸಿಸಲ್ಪಟ್ಟು ಶರಶಯ್ಯನ ಮೇಲೆ ಮಲಗಿದ ಭೀಷ್ಮ ಎನ್ನುವ ಇಚ್ಛಾಮರಣಿ ತನ್ನ ಬದುಕನ್ನು ಕೊನೆಗೊಳಿಸೋದಕ್ಕೆ ಉತ್ತರಾಯಣನ ಪರ್ವಕಾಲಕ್ಕೆ ಕಾಯ್ತಾ ಇದ್ರಂತೆ.
पहले BSF था ना आते था
ಉತ್ತರಾಯಣ ಬಂದ ಕೂಡಲೇ ಪಿತಾಮಹ ಭೀಷ್ಮರು ತಮ್ಮ ದೇಹವನ್ನು ತೊರೆದರು. ಉತ್ತರಾಯಣನ ಪರ್ವಕಾಲವೇ ಸಂಕ್ರಮಣ ಅಥವಾ ಸಂಕ್ರಾಂತಿ. ನಮ್ಮ ಪುರಾಣಗಳಲ್ಲಿ ಇಂತಹ ಸಾಕಷ್ಟು ಉಲ್ಲೇಖಗಳಿವೆ. ಫ್ರೆಂಡ್ಸ್, ಇದೊಂದು ಚಿಕ್ಕ ಪ್ರಯತ್ನ.